ಕಲಿತ ಸಾಲಿ ತೆಲಿಗೆ ಹತ್ತಲಿಲ್ಲ ಈ ಜಗದಾಗ, ಕಲಿತವರಿಗೆ ನೌಕರಿ ಸಿಗಲಿಲ್ಲ. ತಂದೆ ತಾಯಿ ಇರಬಾರದಂತ, ಬಂಧು ಬಳಗ ಬರಬಾರದಂತ, ಒಬ್ಬ ಮಗ ಇರಬೇಕಂತ ಅಂತವನಿಗೆ ಹೆಣ್ಣು ಕೊಡ್ತಾರಂತ. ಕಲಿತ ಸಾಲಿ ತೆಲಿಗೆ ಹತ್ತಲಿಲ್ಲ ಈ ಜಗದಾಗ, ಕಲಿತವರಿಗೆ ನೌಕರಿ ಸಿಗಲಿಲ್ಲ.
ಅವಿ ನಾನಿಲ್ಲ ನಾನಿಲ್ಲ.
ಪ್ರೀತಿ ಮಾಡಿ ನೀನ್ಯಾಕೆ ದೂರಾದೆಯೇ?
ಬಾ.
ನಮ್ಮ ಓಣಗ ಮಸ್ತನ ಪೀಸ, ನಿನ್ನ ನೋಡಿ ಯಾಗಿನ ಸುಸ್ತ. ನಮ್ಮ ಓಣಗ ಮಸ್ತನ ಪೀಸ, ನಿನ್ನ ನೋಡಿ ಯಾಗಿನ ಸುಸ್ತ. ದುಡ್ಡು ದುಡ್ದ ರೊಕ್ಕ ನಿನ್ನ ಹೆಂಗ ಮಾಡದೇನ, ಬಸಮಾಲ ಕಿತ್ತಿಯಾಗಿ ಮರತ ಕುಂತೇನ. ಹಗಲು ರಾತ್ರಿ ಅನ್ನದ ಗೆಳತಿ ಜೆಸಿಬಿ ಹೊಡಿತೇನ, ನಿನ್ನ ಗಂಡನ ಮನೆಗೆ ಕಳಸ ಸಾಲ ಕೊಡತನ. ಆ ಪಗಾರ ಕೊಟ್ರಿಲ್ಲ.
ನಮವೋ ನಗಮಸ್ತನ ಪೀಸ, ನಿನ್ನ ನೋಡಿ ಆಗನೆ ಸುಸ್ತ. ನಮವೋ ನಗಮಸ್ತನ ಪೀಸ, ನಿನ್ನ ನೋಡಿ ಆಗನೆ ಸುಸ್ತ. ಏ ಹಗಲು ರಾತ್ರಿ ಎನದ ಗೆಳತಿ ಟ್ರ್ಯಾಕ್ಟರ್ ಹೊಡಿತೇನ, ಮನೆಗೆ ಕಳಸ ನಿನ್ನ ಗಂಡಗ ಸಾಲ ಕೊಡತೇನ.
ಹಗಲು ರಾತ್ರಿ ಅನ್ನದ ಗೆಳತಿ ಜೆಸಿಬಿ ಹೊಡಿತೇನ, ನಿನ್ನ ಗಂಡನ ಮನೆಗೆ ಕಳಸ ಸಾಲ ಕೊಡತನ. ಹೌದು. ನಿಮ್ಮಪ್ಪ ಊರಿಗೆ ಸೌಕಾರ, ನಿನ್ನ ಪ್ರೀತಿಗ ನಾನಿದ್ದಾರ.
ಊರೂರ ತಿರುಗೋ ಡ್ರೈವರ, ಎಂತೆಂತ ಹುಡುಗರ ನೋಡತಾರ.
ನೀ ದುಡ್ಡಿಗೆ ಮಾರಿ ಪ್ರೀತಿ ಆಗಿ ನೀ ಕಾಟಕ ಕರತಿ, ನೀ ದುಡ್ಡಿಗೆ ಮಾರಿ ಪ್ರೀತಿ. ಕಬ್ಬಿನ ರೊಕ್ಕ ನಿನ್ನ ಹೆಣಕ ಬಡದಾನ, ತಲೆಯನ ಕೂಲ ಬೆಳ್ಳಗಾಗಿ ಕುಂತಾನ. ಕಬ್ಬಿನ ಪಟ್ಟಿ ನಿನ್ನ ಹೆಣಕ ಬಡದಾನ, ಗೆಟ್ಟಿಯಾಗಿ ಮರೆತ ಹೋದೇನ. ಹೌದಾ? ಹಾ.
ಕುಡುಕುಡಿದ ತೂತ ಬಿಟ್ಟವ ಕಣ್ಣ, ಹಿಡ್ಕೊಂಡ ಹಾದಿ ಗಂಡನ ಬಣ್ಣ.
ನಿನ್ನ ಚಿಂತೆ ಮಾಡಿ ತಿಂದಲ ಕೂಳ, ಕಣ್ಣಾಗ ಚುಚ್ಚಿದಿ ಬಾರಿ ಮುಳ್ಳ.
ಯಾದಿ ಮ್ಯಾಲೆ ಶಾದಿ ತೊಡಗಿನ ಮಾಡರ ಮದವಿ, ಯಾದಿ ಮ್ಯಾಲೆ ಶಾದಿ ತೊಡಗಿನ ಮಾಡರ ಮದವಿ.
ಎಡಗಾಲ ಇಟ್ಟ ಹೊಕ್ಕಿ ಕಾಕನ ಎದಿಮ್ಯಾಗ, ಗಂಡನ ಕೂಡ ಹೋಗ ಕಾರ್ಯಕ್ರಮ ಮುಗಿದ ಮ್ಯಾಗ.
ಎಡಗಾಲ ಇಟ್ಟ ಹಾದಿ ಮೈಲರಿ ಎದಿಮ್ಯಾಗ, ಗಂಡನ ಕೂಡ ಹೋಗ ಸೈಕಲ ಮ್ಯಾಗ.
ಹಗ್ಗ.
ಕೊಂಡ್ರಿ ಅಷ್ಟ ಕೊಂಡ್ರಿ ಅಷ್ಟ ಕೊಂಡ್ರಿ ಅಷ್ಟ ಕೊಂಡಿರಿ.
ವಾಟರ್ ಸಡ್ಲ್ ಬಿಡಬೇಡಿ ಇವತ್ತ. ಎಟ್ ಬಾರಿ ಗೆಟ್ರು ಏಯ್.
ಏನ್ ಮಾಡಿವಿ ನಾವು?
ಹಾ ಕಾಕ ಪಾಪ ಅದು ಸಂಬಾಯ್ತ್ ಮನುಷ್ಯ.
ಬಾಪ ಏ
ಏಯ್ thank you thank you ಅಣ್ಣ.
ಏನ್ ನೋಡ, ಎರಡು ಹಾಕ, ಎರಡು ಹಾಕ.
ಅಣ್ಣ ನಿನ್ನ ಹೆಸರು?
ಪ್ರೀತಮ್.
ಅಣ್ಣ ಊಟ ಏನ್ ಮಾಡ್ತೀನಿ?
ಬಾಯ್ಲಿ.
ಹಲ್ ಹಲ್ ಹಲ್.
ಅಲ್ಲ
ಇವ ಪಕ್ಕ ನಿನಗ್ ಮಗ ಕಾಣ್ದಂಗ ಕಾಣ್ತಾನ ನೋಡ.
ಹೆಂಗ?
ಐಡು ಜೋಡು. ಪ್ರೀತಮ್ಮ ಎಷ್ಟನೇ ಸಾಲಿ? ಮೈ ಕೊಡೋಕೆ
ಹಾ
ಎಂಟನೇ
ಎಷ್ಟನೇ ಸಾಲಿ ಅಪ್ಪಾಜಿ?
ಎಂಟನೇತಿ.
ಆಕೆ ಏನ ಕೇಳ್ತಾಳಂತ ಹೇಳಕ್ಕಿ, ಹೆದರ್ಬೇಡಿ. ನಿನ್ ಹಿಂದ ನಾ ಅದೀನಿ, ನನ್ನ ಹಿಂದ ಕಾಕ ಅದ. ನಿನಗ ನೀಗ್ಲಿಕ್ಕೆ ನಾನು, ನನಗ ನೀಗ್ಲಿಕ್ಕೆ ಕಡೆ ಗಿರಾಕಿ.
ಅಲ್ಲ, ನಿಮ್ಮ ತಮ್ಮನ
ಹಾ, ನಮ್ ತಮ್ಮನ ಅನ್ಕೋ.
ಏನೂ ತಿಂದೇ ಇಲ್ಲ ಅನ್ಸ್ತದೆ ನೋಡ ಅವ್ನು ನೋಡಿದ್ರು.
ನೀ ಹೆಂಗದಿ ಅವನು ಹಂಗದಾನ.
ಆ ಏ ಕನ್ನಡ ಮೀಡಿಯಮ್ ಇಂಗ್ಲೀಷ್ ಮೀಡಿಯಮ್ ನಿಮ್ಮ ಹುಡುಗ?
ಹಾ, ಏನ್ ಕೇತಿ ಕೇಳು ಅಪ್ಪಿ.
ಕನ್ನಡ ಮೀಡಿಯಂ.
ಕನ್ನಡ ಮೀಡಿಯಮ್. ನಾ ಕೇಳಿದ್ದಕ್ಕೆ ಉತ್ತರ ಕೊಡ್ತಾನೆ ನಿಮ್ಮ ಹುಡುಗ.
ಕೋ
ಹಾ, ಎಷ್ಟನೇ ಕ್ಲಾಸ್ ಇದಿ?
ಎಂಟನೇತಿ ಕ್ಲಾಸ್.
ಹಾ, ಎಂಟನೇ ಕ್ಲಾಸ್. ಎಂಟನೇ ಕ್ಲಾಸ್ ಒಳಗೆ ಎಂಟನೇ ಕನ್ನಡ ಪಾಠ ಯಾವ್ದೈತಿ ಕೇಳು. ತೂಸಿಯೋ ಕಷ್ಟ ನೀವು.
ಏಯ್ ತಡಿ, ಏ ಅಪ್ಪಾಜಿ ನೀ ಹೆದರ್ಬೇಡ ಅಪ್ಪಿ.
ಹಾ ಹಾ
ಈಗ ಸಾಲಿ ಸುಟ್ಟಿ ಕೊಟ್ಟು ಹೊಳ್ ಚಲೋ ಆಗ್ಯಾವ.
ಹಾ, ಚಲೋ ಈಗ.
ಈಗ ಅವಂದು ಬೇಡ, ಅವ ಎಂಟತ್ತು ತಿಂಗಳಾತ ಈಗ.
ಹಾ ಹೌದು,
ಈಗ ನಿನ್ನೆ ನಾವು ಒಂದು ಊರಿಗೆ ಕಾರ್ಯಕ್ರಮಕ್ಕೆ ಹೋಗಿದ್ವಿ.
ಹೋಗಿದ್ವಿ.
ನಿನ್ನೆ ಅದು ಯಾವ ಊರ ಕಾರ್ಯಕ್ರಮದಾಗ ಯಾವ ಡ್ರೆಸ್ಸಿಗೆ ಯಾವ ಮ್ಯಾಚಿಂಗ್ ನಕ್ಲೆಸ್ ಹಾಕಿದ್ ಹೇಳ ತೋಷಿಯೋ.
ಹಾಯ್ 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 ಹಾಯ್.
ನಿನಗ ನಿನ್ನಿದೇ ನೆನಪಿಲ್ಲ ಪಾಪ. ಇವ್ ನಮ್ಮ ತಾಮಗ
ಅಲ್ಲ, ನಮ್ಮ ಏನು ಒಂದ ನಕ್ಲಿ ಸರ್, ನೂರ ಎಂಟು ಇತ್ತವು
ಮತ್ತ ಅವನು ನೂರ ಎಂಟು ಪಾಠ. ಅದ್ರಾಗ ಅದ್ರಾಗ ಬೆಳತಾನ ಆನ್ಲೈನ್ ಪಾಠ ಅಂತೂ ಫುಲ್ ಬಿಜಿ ನಾವು.
ನೋಡಲ್ಲಿ. ಹುಡುಗರು ಎಚ್ ಡಿ ನೋಡಿ ನೋಡಿ ಡಿಸ್ಪ್ಲೇ ಹಾಳಾಗಿ ಪಿಕ್ಚರ್ ಪಿ ಪಿಕ್ಚರ್.
ಏಯ್ ಅವ್ರ ಎಚ್ಚಡಿ ನೋಡುದು ನೀ ಯಾವಾಗ ಹಣಿಕೆ ಹಾಕಕ್ ಹೋಗಿದ್ದಿ ನೋಡಪ್ಪಿ. ನಮಗ ಮೊಬೈಲ್ ಅನ್ನೋದು ಒಂಥರ ಸೆಕೆಂಡ್ ವೈಫ್ ಇದ್ದಂಗ ಅದ.
ಹಾ, ಸೆಕೆಂಡ್ ವೈಪ್.
ಕಟ್ಕೊಂಡು ಹೆಂಡತಿ ಬಿಡ್ತೀವಿ, ಮೊಬೈಲ್ ಬಿಡುದಿಲ್ಲ ನಾವು.
ಆ ಮೊಬೈಲ್ನಾಗ ನೂರ ಎಂಟು ಹುಡುಗಿಯರ ಫೋಟೋ, ಒಬ್ಬಾಕಿ ಕೈ ಕೊಟ್ರೆ ಮತ್ತೊಬ್ಬಾಕಿ ಎದಕ್ ಮಾಡ್ತೀರಿ?
ಅವು ಅಪ್ಪಿ ಈಗ ನೀ ಬಸ್ ಸ್ಟ್ಯಾಂಡ್ ನಿಂದಿರ್ತಿ, ಈಗ ಸವದತ್ತಿಗೆ ಹೋಗ್ಬೇಕಂತ ಹೋಗಿರ್ತಿ, ಸವದತ್ತಿ ಬಸ್ ಬರ್ಲಿಲ್ಲಪ್ಪ,
ಹಾ, ನಿಂತಿರ್ತೀನಿ. ಹಾ, ಹೋಗಿರ್ತೀನಿ. ಹಾ, ಮುನ್ನೋಳಿ ಬಸ್ ಹತ್ತೀನಿ.
ಹೌದಿಲ್ಲ? ಹಂಗ ನಾವು ಒಂದ್ ನೋಡ್ತೀವಿ, ಫೋಟೋ ಅಡ್ಜಸ್ಟ್ ಆಗಲಿಲ್ಲ ಬಿಡ್ತೀವಿ, ಮತ್ತೆ ಸೆಕೆಂಡ್ ಫೋಟೋ ತಗೋತೀವಿ ಅಟ.
ನಾ ಏನು ನೋಡಿಲ್ಲ ನನಗೆ.
ಈಗ ನೀನು ಅರ್ಬಿ ಅಂಗಡಿ ಹೋಗಿ ಡ್ರೆಸ್ ತಗೋಕಾರ ಕೊಟ್ಟು ಕೂಡ್ಲೆ ತೊಗೊಂಡ್ಬಿಡ್ತೀಯನ?
ಹಾ, ಬದ್ಲಿ ಬದ್ಲಿ ಇಲ್ಲ ಕಲರ್.
ಹಂಗ ಇಷ್ಟ ಜೀವನ. ಜೀವನದಾಗ ಚೇಂಜ್ ಇರ್ಬೇಕಂತ.
ನಮ್ಮ ತಂಗಿ ನನ್ನ ಕಳಿಸಿರೋ ಮೆಸೇಜ್ ನಮ್ಮ ತಂಗಿಗೂ ಕಳಿಸ್ತೀಯಲ್ಲ, ನಂಗೆ ಗೊತ್ತಾಗತ್ತೆ. ಹಾಂ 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 I I love you.
ನಾ ನಿನಗೇನ್ ಕಳ್ಸಿದ್ದೆ? ನಾ ನಿನಗೇನ್ ಕಳ್ಸಿದ್ದೆ? ನೀ ಅಟ ಬರಿಗಟ್ಟು ಹೋಗಕ್ಕ. ನನಕಿನ್ನ ಮೊದಲು ಅವ ಯಾವ ಕಳ್ಸ್ಯಾನ ಏನ ಅವ? ನಾ ಇನ್ನೂ ನೀ I love you ಅಂದಿಲ್ಲ, ಅಲ್ಲಿ ಮಗಂದ ಮುಗಿಸಿ ಬಿಟ್ಟ. ಏ ಅಪ್ಪಾಜಿ ಬಾಯ್ಲ್,
ಅವಿ ಬಾಯಿಲೆ. ಹಾ
ಈಕ ಬೇಕಾ ಈಕ ಬೇಕಾ ಅಪ್ಪಾಜಿ? ಹೊಟ್ಟೆ ಎದ್ರ ಬನ್ನಿ ಪ್ರಥಮ ನಾ ಅದೇ ನಿನ್ನಿಂದ. ಅವ್ರ ಏನಂತಾರ ಗೊತ್ತನ?
ಹಾ,
ನಿನಗ್ ಸಿಕ್ ಚಾನ್ಸ್ ನಮಗ್ ಸಿಗ್ಬೇಕಾಗೈತ್ಲಿ ಅಂತಾರ ಅವ್ರು.
ಅಲ್ಲ ಪಾ ಬಿಡು, ಹಿರಿಯರು ಒಂದು ಮಾತು ಹೇಳ್ಯಾರ, ಅಡವ್ಯಾಗ ಅಡಿಕೆ ಹೊಡಿಬಾರ್ದಂತ ಹುಡುಗ ಮದುವೆ ಮಾಡ್ಬಾರ್ದು.
ಏನಂತ? ಚಲೋ ಅಲ್ಲನ?
ಹೆಂಗ
ಅಡವ್ಯಾಗ ಅಡಿಕೆ ಹೊಡೆದ್ರ ಅಡಿ ಪಾಲ, ಪ್ರೀತಮ್ಮ ಮದುವೆ ಮಾಡಿದ್ರ ಮಂದಿ ಪಾಲ.
ಅಡಿ? ಹಾ, ಈ ಹುಡುಗ ಪಾಪ ನೀಗಬೇಕಲ್ಲ ಎರಡು.
ಅವ ಪಾಪ ಅಲ್ಲವ, ಎಷ್ಟು ಶಾರ್ಪ್ ಅದಿರೋ ಅಣ್ಣ. ಡೈಲಿ ಮ್ಯೂಸಿಕ್ ಮೈಲಾರಿ ವಿಡಿಯೋ ನೋಡ್ತಾರ ಅವ್ರ.
ಅವಿ ಮಾತಾಡ, ಹಂಜಬೇಡ ಅವಿ, ಹಂಜಬೇಡ, ನಾ ಅದೀನಿ ನಿಮ್ಮ.
ಅಯ್ಯ, ಆಕಿಗೆ ಏನ್ ಉಳ್ದೈತಿ ಮಾತಾಡಕ? ಅಂಜಬೇಡ ಅಕ್ಕಾಗ ನೀಗ್ಲೀಗ ನೀ ಅಪ್ಪ ಪಿಯ.
ಆ ನೋಡು, ನೀನು ಗಣೇಶ ಅಂತ.
ಅವೇ ಮುಟ್ಟಬೇಡ, ಅವೇ ಮುಟ್ಟಬೇಡ.
ಹಾ, ಯಾಕ?
ಮೋಸ್ಟ್ಲಿ ರಾಗಿ ಮುದ್ದೆ ತಿನ್ನಂಗ್ ಕಾಣ್ತಾನ ಅದಕ್ಕ.
ಅಯ್ಯೋ.
ಸೇಮ್ ಸೇವಣ್ ಕಣ್ಣ ಕಾಣ್ತಾನೆ.
ಹೌದಲ್ಲ?
ಹಾ.
ಅಯ್ಯ ನೀ ಇನ್ನ
ಅಕ್ಕ,
ಅವಿ ಮಾತಾಡು.
ಇವ ಹೀರೋ ಅಂದ್ರ ಗಣೇಶ ಅಂತ ತಳಬಿಳ್ ನೀನು.
ಯಾಕ?
ಆ ನೀನ ತಡ್.
ಏ ತಡಿ, ಏ ಬಾ, ಆತ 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 ಆತ. ಆ, ಇವ ಯಾರಿವ?
ಆ ನಿಮ್ಮ ಹುಡುಗ ನಿಮ್ಮ ಹುಡುಗ ಗಣೇಶ್ ಇದ್ದಂಗ, ನಾ ಪೂಜಾಗಾಂಧಿ ಇದ್ದಂಗ.
ಗಣೇಶ್ ಗಣೇಶ್. ಎಸ್
ಅವನ ಎದಿ ಮ್ಯಾಗ ಕಾಲಿಡ್ತೀನಿ.
ತಡಿ, ನೀ ಯಾರಿದ್ದಂಗ?
ನಾ ಪೂಜಾಗಾಂಧಿ ಇದ್ದಂಗ.
ಇವ ಮತ್ ನಾ ಏನ್ ಯೋಗರಾಜ್ ಭಟ್ಟನ?
ಆ ಗಣೇಶ್
ಶಿವನ್ ಏನ್ ಮ್ಯೂಸಿಕ್ ಡೈರೆಕ್ಟರ್ ಮಾಡ್ಯಾನ?
ಹುಬ್ಬಳ್ಳಿ
ಈಗ ಇವ ಯಾರು? ನೀ ಯಾರು?
ಗಣೇಶ್ ಮಾವ. ಆ ಪೂಜಾಗಾಂಧಿ.
ಆತಗಿದ್ದ ಪೂಜಾ ಗಾಂಧಿ ಹೆಂಗ್ ಬರ್ತಾಳ ಹಂಗ ಬಾ ಹೋಗು.
ಆ ಮನಗಸ್ ನಿಮ್ಮ ಹುಡುಗನ್ನ.
ಇಲ್ಲಿ ಅಲ್ಲ, ಅಲ್ಲಿಂದ ಬಾ. ಗಾರ್ಡನ್ ಸೀನ್ ಬೇಕಲ್ಲ.
ಅಕ್ಕ ಬೇಡಕ್ಕ.
ನೀ ಅಲ್ಲಿಂದ ಅಲ್ಲಿಂದ ಇವನ್ ಎದಿ ಮ್ಯಾಕ್, ಏಯ್ ಅಲ್ಲಿಂದ ನೀವು ಎದಿ ಮ್ಯಾಕ್ ಕಾಲು ಹಿಡಿದಿರ್ಲಿ, ನೀ ಅಲ್ಲೇ ಬೇರೆ ಡಾಮ್ ಅಂತೀನಿ.
ಮುಂಗಾರು ಮಳೆಗೆ
ಇಲ್ಲಿ ತನ ಬರೋದ ಇಲ್ಲಿ.
ಅವಿ ಮಾತಾಡ.
ಅಪ್ಪಾಜಿ, ಎಷ್ಟ್ ಮಂದಿ ಮಕ್ಕಳು ನೀವು?
ಹಾ.
ಇಬ್ರು.
ಆಲ್ ಇಬ್ರಿಗೆ ಇಬ್ರು ಕೊಟ್ಟೆ ಬ್ಯಾಂಕ್ ನೀ
ಇಬ್ರ ನಿನಗ?
ಅಪ್ಪ.
ಅಲ್ಲ, ಅವ್ರು ಎಷ್ಟು ಮಂದಿ ಅಂತ ಕೇಳಕ್ ಹೋಗಿ.
ಏಯ್, ಯಾರ ಕಾರ್ಯಕ್ರಮಕ್ಕೆ ಯಾರ್ಯಾರು ಬಂದಿರಿ?
ಹಾ,
ನಾನು, ನಮ್ಮ ಅಪ್ಪ, ನಮ್ಮ ತಮ್ಮ.
ಅಪ್ಪ ಪಪ್ಪ ಇಲ್ಲ ನಾನು.
ಮಾವನ. ಅಲ್ಲ, ಈ ಪೀಸ್ ತೆಗ್ದದ್ದು ಯಾವ್ದು ಇದ? ಶಬಾಸ್ ಮಾವ.
ಆ
ಮ- ಮ- ಮ-
ಮಗ ಮಗ ಬೇಡ. ಅವ ಆಗೇಲಿ ಪೋಸ್ಟ್ ಪಾಳೆ ಕೂತಾನ.
ಅಲ್ಲ, ಇದು ಈ ಅಲ್ಲ, ಈ ಪೀಸ್ ತೆಗ್ಯಾಕ ಓಯ್.
ಎಟ್ಟು ದಿನ ಗು- ಏ ಇಲ್ಲಿ ಕೇಳ, ಏ ಎಟ್ಟು ದಿನ ಗುಡಿ ಕಟ್ಟೆನ ಹುಲಿ ಕಳಸ ಇಡತಾನೀಗ.
ಅಲ್ಲ, ಈ ಕೂಸು ತೆಗಿಯಕ್ಕೆ ಎಷ್ಟರ ಕಷ್ಟಪಟ್ಟಿದ್ದಾನಂತೆ.
ಅಪ್ಪಾಜಿ, ಆ ದೇವರಿಗೆ ಗೊತ್ತು, ಅವಾಗ ಓದಕ್ ಹಾಕಾಗದು ಯಾಕೆ ಬೇಕು? ಇನ್ನೊಬ್ರು ಚಿಂತೆ ಯಾಕೆ ಬೇಕು ನಿನಗ? ಒಂದ್ ಮಾತು ಹೇಳ್ತೀನಿ ಹುಲಿ, ನಿಮ್ ನಿಮ್ ತಮ್ಮದನ ಅನ್ನದನ?
ಹಾ,
ತಮ್ಮ.
ಅವ ಎಷ್ಟಂತ?
ಅವ ಐದನೇತಿ.
ಯಾಕ?
ಇಲ್ಲ, ಕೈ ಎಲ್ಲೆಲ್ಲಿ ಹೋಗೈತತ್ ಮಾಡಿದ್ನಿ ನೋಡ. ಒಂದ್ ಮಾತು ಹೇಳ್ತೀನಿ ಅಪ್ಪಾಜಿ, ಕನ್ನಡ ಶಾಲೆ ಕಲಿತಿಲ್ಲ, ಮುಂದೆ ಏನಾಗ್ಬೇಕಂತದಿ?
ಹಾ ಹಾ
ಏನಾಗ್ಬೇಕಂತ ಕನಸ್ ಕಂಡು ಹೇಳಿ, ನಾ ಹೇಳ್ತೀನಿ.
ರೈಟ್.
ಇದು ಜೀವನ.
ಯಾಕ?
ಇವತ್ತಿದ್ದಾರ ನಾಳೆ ಇರ್ತೀವಿ ಅನ್ನೋದು ನಮಗ ಗ್ಯಾರಂಟಿ ಇಲ್ಲ.
ಅಲ್ಲ, ನಾ ನಾನ್ ನೌಕರಿ ಮಾಡಿದ್ರು ಮಾಡ್ಕೊಂತೀನಿ ಇಲ್ಲಂದ್ರ.
ಆಕ್ಚುಲಿ ಇದು ಇದು ಆಕ್ಚುಲಿ ಭಾಳ ಇಷ್ಟ ಅಂತ ನನಗೆ. ಏ ಪಲ್ಲು, ಇಲ್ಲಿ ಕೇಳ, ಇವ ನೀನ್ ನಾಳೆ ಬದುಕಿರ್ತೇನ?
ಅಣ್ಣ, ಯಾ ಗ್ಯಾರಂಟಿ ಐತೆ ಹೇಳ್ರಿ? ಯಾರಿಗೈತೆ ಹೇಳ್ರಿ? ನಾ ನಾಳೆ ಇರ್ತೀನಿ ಅನ್ನೋ ಗ್ಯಾರಂಟಿ ಯಾರಿಗೈತಿ?
ಇವು ಎಷ್ಟು ಕಲ್ತಾವ ಇವು?
ಇದು ಜೀವನ ಅನ್ನೋದು ನೀರಿನ ಮ್ಯಾಗಿನ ಗುಳ್ಳಿದ್ದಂಗ. ಅವ ಹೇಳಿದ, ಅಣ್ಣ ನನಗೇನೂ ಆಸೆ ಇಲ್ಲ ಅಂದ. ಇದ ಜೀವನ. ನಾಳಿದ್ರೆ ಮತ್ತೊಂದು ಕನಸು ಬೇರೆ.
ಹಾ.
ಇವತ್ತು ಬದುಕಿವ್ಯಾ ಮುಗೀತು.
ಕಳ್ಳ.
ನೋಡಪ್ಪಾಜಿ, ನೌಕರಿಗೋಸ್ಕರ ಒಟ್ಟ ಓದ್ಬಿಡ.
ಈಗ ಹೆಂಗ? ಹಾ.
ಕಲತಾವಂಗ ಒಂದ ದಾರಿ, ಈ ರಟ್ಟಿ ನಂಬಿ ಬದುಕವಂಗ ಸಾವಿರಾರು ದಾರಿ.
ಕಲೀಲಾರ.
ಎಲ್ಲರ ದುಡ್ಡು ತಿಂದು ಜೀವನ ಮಾಡ್ತೀವಿ.
ಈಗ ಕೇಳವಂಗ ನಾನು ಬೇಕಾ ನಮ್ಮ
ಈ ನಮ್ಮ ಸಾಲಿ ಕಲ್ತರ ಬಗ್ಗೆ ಇನ್ನೊಂದು ಎಂಟರಿಂದ ಒಂದು ಹೊಸ ಜಾನಪದ ಬರುತ್ತೆ ನಮ್ಮ ಮ್ಯೂಸಿಕ್ ಮೇಲಾರಿ ಅಫಿಷಿಯಲ್ ಚಾನಲ್ ಒಳಗ.
ಯಾವ್ದು? ಕೊನ್ಸಾವ
ಹಾ, ಅದನ್ನ ಹಾಡಿನ ಅಂದ್ರೆ ಯೂಟ್ಯೂಬರ್ ಜಸ್ತಾರಿ ಅವ್ರು.
ನುಡಿ ಹಾಡು ಒಂದ ನುಡಿ.
ಕಲಿತ ಸಾಲಿ ತೆಲಿಗೆ ಹತ್ತಲಿಲ್ಲ ಈ ಜಗದಾಗ, ಕಲಿತವರಿಗೆ ನೌಕರಿ ಸಿಗಲಿಲ್ಲ. ತಂದೆ ತಾಯಿ ಇರಬಾರದಂತ, ಬಂಧು ಬಳಗ ಬರಬಾರದಂತ, ಒಬ್ಬ ಮಗ ಇರಬೇಕಂತ ಅಂತವನಿಗೆ ಹೆಣ್ಣು ಕೊಡ್ತಾರಂತ. ಕಲಿತ ಸಾಲಿ ತೆಲಿಗೆ ಹತ್ತಲಿಲ್ಲ ಈ ಜಗದಾಗ, ಕಲಿತವರಿಗೆ ನೌಕರಿ ಸಿಗಲಿಲ್ಲ.
ಆವಿ ನಾನಿಲ್ಲ ನಾನ್ಲಿಲ್ಲ ನೌಕರಿದವಂಗೂ ಕೊಡ್ತೀನಿ ನಿನಗಂತ.
ಹಾ ಅಕ್ಕ.
ನಾ
ನಿಮ್ಮಿಬ್ರು ಇಬ್ರು ನೌಕರಿದ, ಈಗ ನೌಕರಿದವ್ ಕೊಡ್ದೇನ?
ಆ ನಮ್ಮ ತಂಗಿ ನೌಕರಿದವ್ ಕೊಡ್ತೀನಿ, ನಾನು ನೌಕರಿ ನೌಕರಿದವನ್ ಮಾಡಿಕೊಂಡಿನಿ ನಾನು.
ಆಕೆ ಗಂಡಗ ಪಗ ಏ ನೀ ನೌಕರಿದವನ್ ಮಾಡ್ಕೊಂಡಿಲ್ಲ, ನೌಕರಿದವನ್ ಸ್ಟೆಪ್ನಿ ಇಟ್ಕೊಂಡು ಇದ್ಯಾ ಕೂತಾನ. ಹೇಳಿ ಹೇಳಿ, ಈಕಿ ಗಂಡ ಪಗಾರ ಇಟ್ಟಿರ್ಬೇಕು.
ಹಾ ಹಾ ನಮ್ಮ ತಂಗಿಗೆ ಎರಡು ಟೂ ಲ್ಯಾಕ್ ಎರಡು ಲಕ್ಷ.
ಎರಡ್ ಲಕ್ಷಕ್ಕೆ ಪೂಜೆ ಸೇರ್ ತಗೋತಾನ.
ಯಾ ಎರಡು ಐ
ಎಂಟು ಎಂಟು.
ಅಲ್ಲೋಡು ಕಲ್ಕಿ ಮಾತು ಕೇಳಿ ಕೆಟ್ರ, ಕಲ್ಕಿ ಮಾತು ಕೇಳಿ ಕೆಟ್ರಂತೆ ಎಂಟು.
ಏನ
ಆ
I I ಎರಡ್ ಲಕ್ಷಕ್ಕೆ ಎಂಟು ಪೂಜೆ?
ಆ
ನಿನ್ನ ನೌಕರಿದವನ್ ಕೊಡೋದ ಚಲೋ. ನಿನ್ನ ಏನಾರ ರೈತರಿಗೆ ಲಗ್ನ ಮಾಡಿ ಕೊಟ್ರೆ ನೀ ಅವ್ರನ್ನ ಮೊದಲ ಹಾಳು ಮಾಡಿಬಿಡ್ತೀನಿ.
ಅಲ್ಲ, ಎಂಟು ಇರ್ತಾವ.
ಅಪ್ಪಿ, ಈಗ ಎಂಟರಲ್ಲಿ ಹತ್ತರಲ್ಲಿ ಬಿಡ.
ಹಾ ಹಾ ಟೂ ಲ್ಯಾಕ್.
ಈಕೆ ಗಂಡಗ ಎರಡ್ ಲಕ್ಷ ಪಗಾರ ತಿಂಗಳಾ ತಂದು ಗುಟ್ಲೆ ಇಬ್ರು ಏನ್ ತಿಂತಾರ?
ಹಾ ರೊಟ್ಟಿ ಚಪಾತಿ ಅನ್ನ.
ಈ ಅನ್ನ ರೊಟ್ಟಿ ಚಪಾತಿ ಎಲ್ಲಿಂದ ಬಂತು?
ಹಾ ಇದು ಭೂಮ್ಯಾಗಿಂದ.
ಸೂಟ್ಗೆನ ಭೂಮ್ಯಾಗಿದ್ದ ಅನ್ನ ಬಂದ್ಬಿಡುತ್ತಾನ?
ಏ ರೈತರು ಬೆಳೆದ್ರ
ಏನು ಬೆಳಿತಾರ?
ಜೋಳ
ಅವ ಅವ ಬರೀ ಕಬ್ಬ ಬೆಳ್ದಾನ ಅವ ಅನ್ನ.
ಕಬ್ಬ ಕಬ್ಬ
ಜೋಳ ಗೋಧಿ ರೈತರು ಬೆಳಿತಾರಿಲ್ಲ.
ಬೆಳಿತಾರ.
ಈಗ ನಿಮ್ಮ ತಂಗಿಗೆ ನೌಕರಿದವ ಗಂಡ ಬೇಕು, ಮತ್ ಈಕ ಯಾಕೆ ನೌಕರಿ ನಮ್ಮ ರೈತರು ಬೆಳೆದ ಅನ್ನ ಅಂತೀರಿ ನೀವು ಇಬ್ರು?
ಬೇಕು. ಮತ್ ಹೊಟ್ಟಿಗೆ ತಿನ್ನಕ್ ಬೇಕಲ್ಲ.
ಮತ್ತ ರೊಕ್ಕ ತಿನ್ರಲ್ಲ. ನೋಡ್ರಿ, ಒಂದು ಮಾತು ಹೇಳ್ತೀನಿ ಅಣ್ಣ, ಭೂಮಿ ಮ್ಯಾಗ ಯಾರು ನೌಕರಿದಾವ ಗಂಡ ಬೇಕಂತಾರ ಅವ್ರ ಅಪ್ಪನ ಮಕ್ಕಳಾದ್ರ ಅವ್ರು ನಮ್ಮ ರೈತರು ಬೆಳೆದಿದ್ದ ಅನ್ನ ಉಣಬಾರದು. ಮತ್ತ
ಆಯ್ ಆಯ್
ಏ ಮತ್ತೆ ತಿನ್ಬೇಕು.
ಆ ಅವಿ ಅದ ರೊಕ್ಕ ಕೊಡ್ತೀವಿ ನಾವು, ತಗೊಂತೀವಿ.
ಆತ ತಗೋತೀವಿ.
ಹಾ
ನೀ ರೊಕ್ಕ ನೋಡವಿ, ಭೂಮಿ ಮ್ಯಾಗ ರೊಕ್ಕ ಕೊಟ್ರೆ ದುನಿಯಾ ಗೆಲ್ಬೋದು, ಆದ್ರೆ ಭೂಮಿಯಾಗ ಬೆಳೆಯುವಂತ ತಾಕತ್ ಯಾವ ಮಕ್ಕಳಿಗೂ ಇಲ್ಲ. ಅದು ಬರುದು ನಮ್ಮ ಜಗಮೆಚ್ಚಿದ ರೈತರಿಗೆ ಅಟ್ಟ ಬರುತ್ತದ. ಮತ್ತೆ ನಿನ್ನಗ ನಿನ್ನ ತಂಗಿ ಗಂಡಗ ಎರಡಲ್ಲ ಮೂರು ಕೋಟಿ ರೂಪಾಯಿ ರೊಕ್ಕ ಇರ್ಬೋದು, ಮನೆ ತುಂಬ ಬಂಗಾರ ಇರ್ಬೋದು, ವಜ್ರ ವೈಡೂರ್ಯ ಎಲ್ಲ ತುಂಬೈತಿ ನಿನ್ನ ಮನ್ಯಾಗ.
ಹಾ ಐತಿ, ಅದಾವು ಎಲ್ಲ ನೋಡಿದವನ್ನ ನೋಡಿ.
ಆದ್ರೂ ನೀನು ಹೊಟ್ಟೆ ತುಂಬಿಸೋದಕ್ ಮಳಿ ಗಾಳಿ ಬಿಸಿಲು ಅನ್ಲಾರ್ದ ಬೆಳೆದಂತ ಬೆಳೆಗೆ ಬೆಲೆ ಬರುತ್ತನ್ನೋದಿಲ್ಲ ಗೊತ್ತಿಲ್ಲ, ತನ್ನ ಕುಟುಂಬಕ್ಕೆ ಸಾಲ ಆಕ್ಕೈತೆ ಇಲ್ಲ ಅನ್ನೋದು ಗೊತ್ತಿಲ್ಲ.
ಹಾ
ಆದ್ರೂ ಕೂಡ ನಾ ದುಡಿತೀನಿ, ಜಗತ್ತಿಗೆ ಅನ್ನ ಹಾಕ್ತೀನಿ ಅಂತ ಹಗಲು ರಾತ್ರಿ ಹೋರಾಟ ಮಾಡ್ತಾನಲ್ಲ ನಮ್ಮ ರೈತರು ಬೆಳೆದಿದ್ದ.
ಇಲ್ಲ
ನೀವಿಬ್ರು ಅನ್ನನ ಉಣಬೇಕು.
ಅವಿ
ಅಕ್ಕ
ಪೊಲೀಸನ ಮಗ ಪೊಲೀಸ್ ಆಗ್ಬೋದ್ರಿ ಅಣ್ಣ, ಡಾಕ್ಟರ್ ಮಕ್ಕಳ ಡಾಕ್ಟರ್ ಆಗ್ಬೋದು.
ಅಕ್ಕನ ಅಕ್ಕನ
ಆದ್ರ ರೈತನ ಮಗ ರೈತ ಆಗ್ಬೇಕಂದ್ರ ಮೈಯಾಗ ಬ್ಲಡ್ ಬ್ಲಡ್ ಹರಿತಿರ್ಬೇಕು. ಅದೇ ಎಂತ ಬ್ಲಡ್? ಪಕ್ಕಾ ಉತ್ತರ ಕರ್ನಾಟಕದ ರೈತರ ಮಕ್ಕಳ ಮೈಯಾಗ ರೈತರ ಬ್ಲಡ್ ಹರಿತೈತೆ. ಮತ್ತ ಮಕ ನೋಡು
ಅಕ್ಕ ಹಂಗಂತ ಹೇಳಿ ಇವ್ರ ಸಾಲಿ ಕಲಿಯೋದ್ ಬಿಟ್ಟು ಕೂತಾರಂತ.
ಅವಿ
ಸಾ ಅಪಿ ಸಾವಿರ ಮಂದಿ ಸಾಲಿ ಕಲಿತಾರ, ಒಬ್ಬ ನೌಕರಿ ಸಿಗುತ್ತ, ಮತ್ತ ಉಳ್ದಾರ ಏನ್ ಮಾಡ್ಬೇಕು? ತಲೆ ಕೆಡಿಸೋಬೇಡಣ. ಕಲತಂತ ವಿದ್ಯೆನ ಭೂಮಿ ತಾಯಿಗೆ ಉಪಯೋಗ ಮಾಡ್ರಿ, ಒಳ್ಳೊಳ್ಳೆ ಟೆಕ್ನಾಲಜಿಗಳನ್ನ ಬಳಸ್ರಿ. ಭೂಮ್ಯಾಗ ಚಿನ್ನದಂತ ಎಷ್ಟೋ ಮಂದಿ I A S P S ಆಗಿರ್ಬೋದು, ಇಂಜಿನಿಯರ್ ಹೊರದೇಶಕ್ಕೆ ಹೋದಾರು ಕೂಡ ಇವತ್ತ ಫಾರ್ಮ್ ಹೌಸ್ ಮಾಡ್ಕೊಂಡ್ ಜೀವನ ಮಾಡತ್ತಾರ, ತೋಟ ಪಟ್ಟಿ ಮಾಡ್ಕೊಂಡ್ ಜೀವ. ಅದಕ್ಕ ಹೇಳ್ತಾಳ್ರಿ, ಭೂಮಿ ತಾಯಿ ಒಮ್ಮೆ ಕೊಡಾಕ ಚಾಲೂ ಮಾಡಿಲ್ಲ ಅಂದ್ರ ನಿನ್ನ ಗಂಡಗ ಈಕಿ ಗಂಡಗ ಎರಡ್ ಲಕ್ಷ ರೂಪಾಯಿ ಪಗಾರ ಐತಲ್ಲ, ಈಕಿ ಗಂಡ ಇನ್ನೊಬ್ಬಗ ಶಲುಟ್ ಹೊಡೆದ್ ಎರಡ್ ಲಕ್ಷ ತರ್ತಾನ ಮನಿಗೆ.
ಹಾ ಹಾ
ನಮ್ಮ ರೈತ ಎರಡು ನೂರು ಮಂದಿಗೆ ಹೊಲದಾಗ ಕೆಲಸ ಕೊಟ್ಟು ರಾಜಾರೋಷವಾಗಿ ಗಿಡದ ನೆರಳಿಗೆ ನಿಂತಿರ್ತಾನ.
ಇವ್ರ ಹಂಗಿಲ್ಲ.
ಅಲ್ಲ, ಇವ್ರಿಗೆ ಯಾವಾಗ ಪಾಠ ಕಲಿಸಿದಿ?
ಅಪಿ ನಾ ಹೇಳುದು ಬೇಕಾಗಿಲ್ಲ, ರೈತನ ಮನ್ಯಾಗ ರೈತನ ವಾತಾವರಣದಾಗ ಯಾರು ಬೆಳೆದಿರ್ತಾರಲ್ಲ ಒಕ್ಕಲಿಗರ ಮನೆತನದಾರಿಗೆ ಕಷ್ಟ ಸುಖ ಏನು ಅನ್ನೋದು ಗೊತ್ತಿರುತ್ತೆ.
ಹಾ
ಮತ್ತ ನೀವು ಯಾರ ಇಪ್ಪತ್ತು ರೂಪಾಯಿ ಲಿಪ್ಟಿಕ್ ಹಚ್ಕೊಂಡ್ರೇನ, ಹತ್ತು ರೂಪಾಯಿ ಪೌಂಡ್ಸ್ ಪೌಡರ್ ಹಚ್ಕೊಂಡ್ರೇನ,
ಆ ಅವಿ ಬ್ರ್ಯಾಂಡ್ ಬ್ರ್ಯಾಂಡ್ ಇದು ಇದು ಫೈವ್ ಹಂಡ್ರೆಡ್ ನೋಡು.
ಏನ ಅಪಿ ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್ ಅಣ್ಣ, ಯಾ ಹೀರೋನು ಇಲ್ಲ, ಯಾ ಹೀರೋಯಿನೂ ಇಲ್ಲ, ಯಾರು ಇಲ್ಲ.
ಯಾವ್ಯಾವ್ದು
ಮತ್ತ ನಾವು ಅಲ್ಲ, ನಾವ್ ಅದಿವಿ ಇಲ್ಲಿ ಏನು ಸಿಂಗರ್ಸ್, ನಾವು ಏನ್ ದೊಡ್ಡ ಬ್ರ್ಯಾಂಡ್ ಅಲ್ಲ.
ಯಾವ್ದು?
ನಾವು ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್.
ಹಾ ಯಾವ್ಯಾವ್ದು?
ಹಗಲ ರಾತ್ರಿ ಮಳಿ ಗಾಳಿ ಬಿಸಿಲು ಚಳಿ ತಂದೆ ತಾಯಿ ಹೆಂಡತಿ ಮಕ್ಕಳು ಎಲ್ಲರನ್ನು ಬಿಟ್ಟು ತನ್ನ ಜೀವ ಒತ್ತಿಟ್ಟು ಹಗಲಿ ರಾತ್ರಿ ಹೋರಾಡ್ತಾನಲ್ಲ ಗಡಿ ಕಾಯಕ ನಮ್ಮ ಯೋಧ, ಅದು ಒಂದೇ ಬ್ರ್ಯಾಂಡ್. ಅದು
ಶಬಾಷ್, ಹೊಡ್ರಪ್ಪ ಚಪ್ಪಾಳಿ, ಇದಕ್ಕೆ ಕೊಡ್ರಿ ಚಪ್ಪಾಳಿ.
ಹೇಳಿನಲ್ಲಿ ಇಟ್ಟೋತನ, ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೂ ಭೂಮಿ ಮ್ಯಾಗ.
ಹಾ
ಇದು ಎರಡನೇ ಬ್ರ್ಯಾಂಡ್. ಇವು ಎರಡು ನಮ್ಮ ಎರಡು ಕಣ್ಣಿದ್ದಂಗ. ಇವತ್ತಿಷ್ಟೆಲ್ಲ ಜಾತ್ರೆ ಮಾಡಿ ಇಷ್ಟೊಂದು ಅದ್ದೂರಿ ಕಾರ್ಯಕ್ರಮ ಮಾಡಾಕತ್ತೀವಿ ಅಂದ್ರ ಒಂದು ಗಡಿ ಕಾಯುವಂತ ಯೋಧರು ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು ಅದಾರಂತ ನಾವ್ ಇಷ್ಟು ಚಂದ ಬದುಕಾಕತ್ತೀವಿ ಭೂಮಿ ಮ್ಯಾಗ.
ಹಾ
ಹೊಡಿರಿ ಜೋರಾದ ಚಪ್ಪಾಳೆ.
ಹ್ಞೂ ರೈತ ನಾ ಮೊದಲ ಬಾಯಿ ಸುಮಾರು ಭಾಳ ನಾನು ಮಾತಾಡಕತ್ರ ಅದು ಎಲ್ಲಿಗೆ ಹೋಗಿ ಹತ್ತವ ದೇವ್ರಿಗೆ ಗೊತ್ತವು.
ಅದಕ್
ಹಿಕ್ಕಟ್ಟು ಮತ್ತೆ ಅನುಭವಿಸಾವ್ ನಾನ ಬ್ಯಾಡ. ದಯವಿಟ್ಟು ತಾಯಂದ್ರಿಗೆ ಒಂದು ಮನವಿ ಮಾಡ್ಕೊತೀನಿ, ಇಲ್ಲಿ ನೌಕರಿದಾರಿಗೆ ಹೆಣ್ಣು ಕೊಡ್ತೀನಿ ಅಂತಿರ್ತೀರಿ.
ನಾವು ಬೇಕಾದಾಗ ಅನ್ನಿ, ನಾವು ಬೆಳಿಗ್ಗೆ ಅದ ಕೆಲಸ.
ಯಾರ
ಅದಕ್ಕ ಇವ್ರು ಬೇಕಾದಾಗ ಮಾವ, ಬ್ಯಾಡಾದಾಗ ಯಾವ.
ಒಂದ್ ಮಾತು ಹೇಳ್ತೇನ್ರಿ, ನಾ ಆಗಿಲ್ಲಿಂದನೂ ಅದನ್ನೇ ಹೇಳ್ತೇನೆ.
ಹೇಳ.
ನೌಕರಿದಾವ ಅನ್ನೋಕಿನ ರೈತನ ಮಕ್ಕಳಿಗೆ ಹೆಣ್ಣು ಕೊಟ್ಟು ನೋಡ್ರಿ ನೀವು. ನಿಮ್ಮ ಮಗಳನ್ನ ರಾಣಿ ಹಂಗ ಸಾಕ್ಲಿಲ್ಲ ಅಂದ್ರೆ ನಾ ಈ ಫೀಡ ಬಿಟ್ಟು ಬಿಡ್ತೀನಿ. ಮತ್ತೆ ಅಷ್ಟು ತಾಕತ್ತು ನಮ್ಮ ರೈತರ ಮಕ್ಕಳಿಗೆ ಐತವಿ.
ಅವಿ ಮಾಡ್ಕೊಂತೀಯ?
ಮಾಡ್ಕೊಲಿಲ್ಲ ಅಂದ್ರೆ ನಿನ್ ತೌಡ ತಗೋತೀನಿ.
ಅಕ್ಕ, ನಾ ಹೊಲ್ದಾಗ ಕೆಲಸ ಮಾಡಂಗಿಲ್ಲ ನಾ.
ಹಾ, ನಮ್ಮ ತಂಗಿ ಅವಿ ನಾ ಮಾಡ್ತೀನಿ, ನಾ ಮಾಡ್ತೀನಿ.
ಕೈ ಕೆಸರಾದ್ರೆ
ಹಾ
ಆ, ಅಕ್ಕ ನೀ ಮಾಡ್ತೀಯಾ?
ನೀ ಏಯ್ ಈಕಿ ಕಸ ತಗೋತಾಳ,
ಅಕ್ಕ ನನ್ ಪಾಲಿಗೆ
ಹಾ
ಹ್ಞೂ.
ಆ ಕಬ್ಬಿನ ಪೀಕ್ ಬರೋಕಿನ ಮೊದಲ ಲೋಡ್ ಆಕೈತದ.
ಮಾ
ಈಕಿ ಆ ಸಾಲ್ನ್ಯಾಗ ಹೋ ಅಯ್ಯೋ ಅಣ್ಣ, ಈಗ ಎಷ್ಟು ಮೀಟ್ರಿಗೆ ಒಂದು ಬೀಜ ಊರ್ತೀರಿ ನೀವು ಕಬ್ಬು? ಹಾ, ಈಗ ಏನಾರ ಕಸ ತೆಗಿಯಾಕ ಬಂದ್ರೆ ಹತ್ತು ಮೀಟ್ರಿಗೆ ಒಂದ್ ಇಡ್ಬೇಕು ನೀವು ಸಾಲಿನ.
ಅವಿ
ಅಕ್ಕ, ನನ್ ಬದ್ಲೆ ನೀನೇ ಬಾ.
ಯಾಕ ನಿಂಗ್ ನಿಗುಲನ?
ನಮ್ಮ ತಂಗಿಗೆ ನಿಗುಲ್ಲ. ಅವಿ ನಾ ಕಳೆ ತೆಗಿತೀನಿ, ನೀ ಸುಮ್ಮನೆ ಕಬ್ಬಿನ ಹೊಲ್ದಾಗ ತೆಗಿತೀನಿ.
ಹಾ ಅಕ್ಕ, ನಿನಗ್ ನಿಗ್ಲಿಕ್ಕಂದ್ರ ನಾ ಬರ್ತೀನಿ, ನನಗ್ ನಿಗ್ಲಿಕ್ಕಂದ್ರ ನೀ ಬಾ.
ನಿಮ್ ಇಬ್ಬರಿಗೆ ನಿಗ್ಲಿಲ್ಲ ಅಂದ್ರೆ ಈಕಿನ ಕರ್ಕೊಂಡೋಗ್ರಿ.
ನಾ ನಾನ್ ನೇಗಲ ಹೊಡಿತೀನಿ.
ಇವ ಬರೇ ಮ್ಯಾತ್ತಂದ್ ಬಡಿಯ ಇವ ಬೆರೆಸಿದ್ರೆ ನಡೆಯೋದಿಲ್ಲ. ಓಕೆ, thank you. ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ, ದಯವಿಟ್ಟು ನಿಮ್ಮ ನಿಮ್ಮ ಮಕ್ಕಳನ್ನ ದಯವಿಟ್ಟು ಸರ್ಕಾರಿ ಶಾಲೆ ಒಳಗೆ ಕಲಿಸುವಂತ ಪ್ರಯತ್ನ ಮಾಡ್ರಿ. ಮಕ್ಕಳಿಗೆ ಮೊಬೈಲ್ ಜಾಸ್ತಿ ಕೊಡುವಂತ ವ್ಯವಸ್ಥೆ ಮಾಡಬೇಡ್ರಿ ಅಣ್ಣ. ಆ ಮಕ್ಕಳ ಕೈಯಾಗ ಪುಸ್ತಕ ಕೊಡುವಂತ ಕೆಲಸ ಆಗ್ಲಿ. ಮಕ್ಕಳು ಸುಮ್ಮ ಕುಂತ್ರ ಸಾಕು ಅನ್ನೋಕ ಅಳಾಕತ್ತನ ಕೂಡಲೇ ಫೋನ್ ಕೊಟ್ಟು ಕುಂದ್ರಿಸ್ಬಿಡು, ಕುಂತ ಬಿಡಪ್ಪ ನಿಮ್. ಅದು ಮೊಬೈಲಿಂದ ಈಗ ನೋಡ್ರಿ ನಾ ಇವತ್ತು ನ್ಯೂಸ್ ಒಳಗೆ ಬಂದದ ಹಾರ್ಟ್ ಅಟ್ಯಾಕ್ ಆಗುವಂತ ಚಾನ್ಸಸ್ಗಳು ಮತ್ತು ಮುಖ ಬಾವು ಬರಾಕತ್ತವ್ರಿ ಮಕ್ಕಳು. ದಯವಿಟ್ಟು ಯಾರು ಮಕ್ಕಳ ಕೈ ಫೋನ್ ಕೊಡಬೇಡ್ರಿ, ಆದಷ್ಟು ಅವಾಯ್ಡ್ ಮಾಡ್ರಿ. ಸರ್ಕಾರಿ ಶಾಲೆ ಒಳಗ ಮಕ್ಕಳನ್ನ ಕಲಿಸ್ರಿ. ನೌಕರಿಗೆ ಹೋಲಿ ನನ್ನ ಮಗ ಅಂತ ಶಾಲೆ ಕಲಿಸ್ಬೇಡ್ರಿ. ಅವ್ರ ಎದರೊಳಗ ಆಸಕ್ತಿ ಇರುತ್ತೆ, ಅದಕ್ಕೆ ನೀವು ಪ್ರೇರಣೆ ಮಾಡ್ರಿ ತಂದೆ ತಾಯಿ ಅಂತ ಹೇಳ್ತಾ, ನಮ್ಮ ತಂಡದ ಪರವಾಗಿ ನಮ್ಮ ಪಲ್ವಿ ಏನಲ್ಲ
ಮೈಲಾರಿ
ನಾ ಮೈಲಾರಿ ಅವ್ರಿಗೆ ಗೊತ್ತೈತೆ. ಅದಕ್ಕೆ ಇವತ್ತು ಹಠ ಮಾಡಿ ಘಟಕ ಘಟಸರ್ಪಗಳು ಇವತ್ತು ನಾನು ಕರೆಸ್ಯಾವ ಇಲ್ಲಿಗೆ. ನಾ ಅಲ್ಲಿ ಅಂದ್ರೆ ಬಿಟ್ಟಿಲ್ಲ ಅವ್ರು ನನ್ನ. ಬರ್ಬೇಕಂದ್ರೆ ಬರ್ಬೇಕು.
ಅದಕ್ಕೆ ಅಲ್ಲಿ ಹೊಲ್ದಾಗ ಬರ್ಬೇಕಾರೆ ತಪ್ಪಿಸ್ಕೊಂಡಿದ್ದು.
ನಾ ರೂಟ್ ಎಲ್ಲಿ ತಪ್ಪಿಸ್ಕೊಳೋದಿಲ್ಲ. ಅದ್ರಾಗ ಎಸ್ಪೆಷಲಿ ಬೆಳಗಾವಿ ಜಿಲ್ಲೆದಾಗ ಯಾವ ಊರು ಹೇಳಿದ್ರು ಕರೆಕ್ಟ್ ಅದವ್ರಿಗೆ ಹೋಗ್ಕಿನ್ನ. ಯಾಕಂದ್ರೆ ಅಷ್ಟು ಪ್ರೀತಿ ವಿಶ್ವಾಸ ನಮ್ಮ ಕಾಕಾಗಳು ಕೊಟ್ರ, ನಮ್ಮ ಅಣ್ಣಗಳು, ನಮ್ಮ ಅಭಿಮಾನಿ ದೇವರುಗಳು ಕೊಟ್ರ. ನೀ ಇನ್ನೂ ಡೌನ್ ಆಗಿಲ್ಲ ಅಪ್ಪ. ಯಾವ್ದೇನ Choice ಅಲ್ಲಪ್ಪ, ಅದು ಫುಲ್ ಹ್ಯಾಬಿಟ್ಸ್ ಅದ.
Original choice.
ಡೌನ್ ಆಗೋ ಮಾತಾ ಇಲ್ಲ. ಡೌನ್ ಆಗ್ಬೇಕು ಅನ್ನೋದ್ಲೆ ಮತ್ತೆ ಆತ ಹೋಗಿ ಬಾಳ್ ಬಂದ್ಬಿಡ್ತಾನ.
ಒಳ್ಳೆ ಇವ್ರು ಲಿಪ್ಸ್ಟಿಕ್ ಹಚ್ತಾರಲ್ಲ, ಅದಕ್ಕೇನ್ ಮಾಡ್ಬೇಕ?
ಸೌಂಡ್.
ಕಾರ್ನಾಗ ಹೋಗಾಗ ಹೇಳ್ತೀನಿ ಸುಮ್ಮನೆ.
ಸೊಂಡೆ ಅನ್ನೋದು.